ಯವ್ವ, ಏನು ಮಾಡತ್ತೀವಿ?
ಅಪ್ಪ ಎಲ್ಲ ಅಡಿಗೆ ಮನ್ಯಾಗ ಅದೇನ್ ಬಾ.
ಮಾಡತ್ತಿಲ್ಲವ?
ಯಪ್ಪ, ನೀನ ನಾಳೆ ಕಾಲೇಜಿಗೆ ಹೋಗ್ತೀನಿ ಅಂದೆಲ್ಲ, ಹಂಗಾಗಿ ಒಟ್ಟ ಹಲ್ಪಿ ಬಡದ್ರಾತಂತೇಳಿ ಒಂದೇಟ ಹಲ್ಪಿ ಮಾಡಾಕತ್ತಿದ್ ನೋಡ.
ಯವ್ವ, ಎಲ್ಲ ಯಾಕೆ ಮಾಡ್ತೀವಿ? ಸುಳ್ಳ ಮನ್ಯಾಂದ ಕೆಲಸ ರಗಡಾಕತಿ, ಬ್ಯಾಡ ಅಂತ ಹೇಳಿದ್ರು ಹೇಳಿಲ್ಲ ನಾ ಬ್ಯಾಡ ಅಂತ, ಮತ್ತೆ ಯಾಕೆ ಮಾಡಕ್ಕೆ ಹೋಗಿದ್ದಿ? ಆರಾಮ್ ತಗೋ, ಹಬ್ಬದಾಗೂ ಏಕ ಕೆಲಸ ಆಗೈತಿ, ಅದನ್ನ ಯಾಕೆ ಮಾಡಕ್ಕೆ ಹೋಗಿದ್ದೇವ?
ಇಲ್ಲ, ಇದು ಹಲ್ಪಿ ಜೀವಿದ್ದಿಲ್ಲ ನೀನು ಎಣ್ಣೆ ಹೋಳಿಗೆ ಕರ್ಚಿಕಾಯಿ ಇದ್ದುವ, ಅವೇನು ತುಸು ತುಸ ಕಟ್ಟೋದು ಬಿಡು, ಒಂದು ಸ್ವಲ್ಪ ಹಲ್ಪಿ ಮಾಡಿದ್ರಾತಂತೇಳಿ ಚಕ್ಲಿ ಅವಿದ್ದುವ, ಒಂದಿವಸ ಬೆಳ್ಳುಳ್ಳಿ ಚುಮ್ಮರಿ ಹಚ್ತೀನಪ್ಪ, ಒಯ್ಯಿ ತಿನ್ನಲ್ಲಿ ಇಟ್ಕೊಂಡು ತಿನ್ರಿ, ನಿಮ್ಮ ಗೆಳೆಯರಿಗೆ ಅದು ಕೊಡಪ್ಪ, ಅವರು ಪಾಪ ಊರಾಗಿಂದ ದೂರಿಂದ ಬಂದಿರೋರು ಇರ್ತಾರ, ಅದಕ್ಕೆ ಮತ್ತು ಅಷ್ಟ ಸಾಲೋದಿಲ್ಲ ತಡಿ ಕರ್ಚಿಕಾಯಿ ಎಣ್ಣೆ ಹೋಳಿಗೆ, ಮತ್ತು ನಿಮಗೆ ಅಷ್ಟ ಆದ್ರೆ ಸಾಲ್ತಾವ, ಮತ್ತು ಗೆಳೆಯರಿಗೆ ಅದು ಕೊಡೋದಾದ್ರೆ ಸಾಲಂಗಿಲ್ಲ ತಡಿ, ಅದಕ್ಕೆ ಮೂರು ಥರ ಆದ್ರೆ ಏನ್ರ ಸಿಹಿ ತಿಂತಾರ ಅಂತೇಳಿ ಒಟ್ಟು ಹಲ್ಪಿ ಮಾಡೇನಿ ಹೇಳ, ನಿನ್ನ ಪೂರ್ತಕ್ ಮಾಡೇನಿ, ಮನ್ಯಾಗ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಅದಾವಪ್ಪ.
ಬೆಲೆ ಏನ್ರ ತೊಗೊಂಡು ತಿಂತಿದ್ದಿಲ್ಲ, ಆರಾಮ್ ತೊಗೊಳಂಗಿಲ್ವಾ ನೀನು? ಸುಳ್ಳದ ಅನ್ಕೊಂತೀನಿ ನೋಡು.
ಅದೇನು ಅನ್ಕೊಳಕೇನೈತಿ, ಮಕ್ಳಿಗೆ ಹೆಚ್ಚಿಂದ ಐತೆನೆ ಅಲ್ಲ, ಅದೇನು ಹೊರಗಿನ ತಿಂತಿಪ್ಪ, ಅದೇನು ಹೊಟ್ಟೆ ತುಂಬುದ ನೆತ್ ತುಂಬುದ, ಮನೆಯಂದ ಒಟ್ಟು ಹೊಟ್ಟೆ ತಿಂದ್ರ ಒಟ್ಟು ಹೊಟ್ಟಿಗೆ ಹಿತ ಅನಿಸ್ತದ ಮನೆಯಂದ ತಿಂದ್ರ, ಅದ್ರ ಸಂಬಂಧ ಮಾಡೋದಪ್ಪ ನಾವು.
ಚಕ್ಲಿ ಕೊಡು ಬೇ, ಹಬ್ಬದಾಗ ಬಂದ್ಮ್ಯಾಗ ತಿಂದಿದ್ದು ಹೊಳ್ಳಿ ಮತ್ತು ತಿಂದೇ ಇಲ್ಲ, ಚಕ್ಲಿ ಕೊಡು ಬೇ.
ತಡಿಪ, ನಿಮ್ಮ ಚಿಗವನ್ ಕರಿತೀನಿ ತಡಿ. ಕುಂತ್ರಿಪ್ಪ, ಕಾಲು ಜಗ್ನು ಹೋಗ್ಬಿಟ್ಟವ ಅಪ್ಪೆ, ಕುಂತ್ರಕ್ರ ಹೇಳಾಕ ತ್ರಾಸ ಆಗ್ಬಿಟ್ಟ ನೋಡ್ ಕಾಲು.
ಯಾಕೆ ಬೇ, ತೋರ್ಸ್ಕೊಂಬರೋ ನಾನು ಹೋಗಿ, ನಾಳೆ ದವಾಖಾನಿಗೆ ಹೋಗ್ಬರೋಣಂತ ನಡಿ.
ಅಯ್ಯಪ್ಪ, ಈಟೇಟಕ ದವಾಖಾನಿಗೇನು ಹೋಗುದು? ಹಂಗ ಮೊದ್ಲ ಬಿದ್ದಿದ್ದು ನೋವು ಬಿಡಯಪ್ಪ, ಈಗ ನೋವು ಬರ್ತಾವ, ಏನು ಮಾಡ್ಬೇಕು?
ಕೆಲಸ ಕಮ್ಮಿ ಮಾಡಂದ್ರೂ ಮಾಡೋದಿಲ್ಲ ಅವು, ಮತ್ತು ತ್ರಾಸ ಆಕವ್ಯವ.
ಏನು ಮಾಡ್ತೀವಿ ಬಿಡಯಪ್ಪ, ಮನೆ ಅಂದ ಕೆಲಸ. ಈಗ ಹೊಲಕ್ಕೆ ಮೊದ್ಲಿನ ನಂಗೆ ಹೋಗೋದು ಬಿಟ್ಟೇವಿ, ಏನಾರ ಪೂಟ ಹೊಲದಾಗ ಸುಗ್ಗಿದ್ರಟ್ ಹೋಗಿರ್ತೀವ. ಈಗ ದಿನಂಪ್ರತಿ ನಿಮ್ಮ ಕಾಕ ನಿಮ್ಮ ಅಪ್ಪಾರ ಹೊಕ್ಕಾರ. ಇಲ್ಲ ಬಂದೇನೆ ಅವ್ನು ಒಟ್ಟು ಚಕ್ಲಿ ಅಂತ ಹಾಕೊಡ. ಅಪ್ಪ ಚಕ್ಲಿ ಅಂತ ಅಕ್ಕ ತರ್ತೇನೆ ತಡೆಯಕ್ಕ. ಅಪ್ಪ ಹಿಡಿಪ.
ಹ್ಞೂ, ಕೊಡು ಸಿಗವ ಇಲ್ಲಿ. ಅಯ್ಯೋ ಚಿಗವ, ಎಷ್ಟು ಹಾಕೊಟ್ಟಿಯ?
ವೇಸದವು ತಿನ್ನು, ನಿಂಗೆ ಏಸ್ ಬೇಕು ಅಷ್ಟು ತಿನ್ನು, ಮತ್ತೆ ಉಳ್ಕಿದ್ವು ನಾ ಇಲ್ಲೇ ತಿಂತೇವ, ನೀ ತಿನ್ನು. ಹಾಂ ಮಾಡಿದೆ ಯಾಕ ಹಲ್ಪಿನ? ಐ ನೀವನ್ನಿಲ್ಲ, ಈಗ ತಾಟಿಗೆ ಬಡ್ದೇನೆ, ಒಂದಿಟ್ಟು ತುಪ್ಪ ಹಚ್ಚಿ ಒಂದಿಟ್ಟು ಇದನ್ನ ಕೊರದಿಟ್ಟೇನಿ, ಒಟ್ಟು ಬಿಗಿಬೇಕದ ಅಂದ್ರೆ ಚಲೋ ಆಕ್ಕವು. ಹಂಗಾಗ್ಯಾವ ಅಪ್ಪ ಚಕ್ಲಿ.
ಚಕ್ಲಿ ಮಸ್ತ್ ಆಗ್ಯಾವ ಚಿಗವ, ಭಾರಿ ಆಗ್ಯಾವ.
ಈಗ ಹೋಗೋ ಮುಂದೆ ಒಯ್ಯಪ್ಪ ಮಾಡೈತ್ ನೋಡು, ಒಯ್ ದಾಸದ್ಲೆ ಒಯ್, ಹೋಸರ ಏನೋ ಒಂದು ಒಯ್ದೆ ಒಂದ್ ಏನೋ ಬಿಟ್ಟ ಹೋಗಿದ್ದಿ. ಹೇಳ್ತೇನೆ ಹೋಗೋ ಮುಂದೆ ಅವಸರ ಅವಸರ ಅವಸರ, ಹಿಂದಿನ ದಿನ ಎಲ್ಲ ಸಜ್ಜು ಮಾಡಿ ಇಟ್ಕೋಪ ಅಂತಂದ್ರೆ ಓಡಾಡ್ತಾನೆ ನೋಡಿ ಹೋಗೋ ಮುಂದೆ. ಅವ್ರಿಗೆ ಬೇಕಾಗಿದ್ದು ನಮಗೆ ಗೊತ್ತಾಗೋದಿಲ್ಲ, ಯಾವ್ದಾರ ಒಂದು ಅಂಗಿ ಇಡುದ ಇವೇ ಇದನ್ನ ಕಿಟ್ಟಿ ನಂಗೆ ಅದು ಆ ಪ್ಯಾಂಟ್ ಬೇಡ ಈ ಅಂಗಿ ಬೇಡ ಅಂತ ನಿಂದಿರ್ತಾರ. ತಮ್ಮ ಬ್ಯಾಗ್ ಎಂತ ಬೇಕಂತ ಹಿಂದಿನ ದಿನ ಹೊಂದಿಸ್ಕೊ ಅಂದ್ರೆ ಊರಿಗೆ ಹೋಗೋ ಮುಂದೆ ನಾವು ಇಟ್ಕೊಳ್ಳೋದು ಒಂದು ಇದ್ರ ಬ್ಯಾಗ್ನ್ಯಾಗ. ಬ್ಯಾಸರಾಗಿರ್ತದೆ ಬಿಡಾಕ ಪಾಪ ಅವಕ್ಕೂ. ಹಂಗಲ್ಲ, ಈಗ ನಾ ಇಟ್ಟೆನ ಅಂತ ಅಂದ್ಕುಟ್ಲೇನ ಅಲ್ಲಿ ಮುಂದೆ ಕಾಲೇಜಿಗೆ ಹೋದ್ಮ್ಯಾಗ ಹಾಸ್ಟೆಲ್ನ ತೆಗಿತಾನ ಅಲ್ಲಿ ಬೇ, ಈ ಅಂಗಿ ಹೇಳಿದ್ದಿಲ್ಲ ಬೇ, ಅದನ್ನ ಹೇಳಿದ್ನೆ ಇದನ್ನ ಇಡ ಅಂತ ಹೇಳಿದ್ನೆ ಅಂತ ನಿಂದಿರ್ತಾನವ.
ಏ ಇಲ್ಲ ಬೇ, ಇವತ್ತೆಲ್ಲ ಹೊಂದಿಸ್ಕೊಂತೀನಿ ನಾಳೆ.
ಚಾ ಇಡ್ಲೇನಪ್ಪಿ? ಅದ್ರ ಜೊತೆ ಚಕ್ಲಿ ಜೊತೆ ತಿನ್ಕೊಂತ ಕುಡಿತೀನಿ, ಚಾ ಮಾಡ್ಲೇನೆ?
ಬ್ಯಾಡ ಚಿಗವ, ಚಾ ಬೇಡ, ಆಗಲೇ ಮುಂಜಾನೆ ಕುಡ್ದೇನು ಬಿಡುವ, ಎರಡು ಥರ ಕುಡ್ದೇನು ಚಿಗವ, ಬೇಡ ಚಿಗವ, ತಗೋರಿ ನೀವು.
ಏ ಬ್ಯಾಡಪ್ಪ, ಈಗ ಇವೇನು ಬೇಡ, ಮತ್ತೆ ತಿಂತೇವ ಎಲ್ಲ ಇಡ, ನಿಂಗೆ ಬೇಕು ಅಷ್ಟು ತಿನ್ನ, ಮತ್ತೆ ನಾವು ಚಾದ ಕಾಸ್ಕೊಂಡಾಗ ತಿಂತೇವಿ. ಅಕ್ಕ ಗಿರ್ಜಾಕರಿಗೆ ರೇಣಕರಿಗೆ ಖರ್ಚಿಕಾಯಿ ಇದನ್ನ ಕೊಡ್ತೇನೆ ಅಂದೆಲ್ಲ, ಎಣ್ಣೆ ಹೋಳ್ಗಿ ಮತ್ತೆ ಕೊಡ್ಬೇಕಾಕ ಅವ್ರಿಗೆ? ನಾನಿಲ್ಲ ಕೊಡ್ಬೇಕು, ನಾನು ನಿನ್ನೆ ಅಂದ್ ನೋಡಕ್ಕೆ ಗಿರ್ಜಾ ಕುಂತಿದ್ಲೆ, ಹಿಂಗ ಕೊಡ್ಬೇಕಂತ ಮಾಡೇನಿ ಅಂತಂದೆ, ಇರ್ಲಿ ಬಿಡ ಅಂದ್ಲ ಪಾಪಕಿ. ಇಲ್ಲಿ ತಡಿಬಾ ಕೊಡ್ತೇನಿ, ಮತ್ತೆ ಅಪ್ಪ್ಯಾಗ ಅದು ಕಟ್ಬೇಕಂತ ಬಿಡ ಕಮ್ಲಕ್ಕ ಬೇಡ ಅಂತಂದ್ಲ. ಇಲ್ಲಿ ತಡಿವ ಅದ್ರಾಗ ಓದ್ ಕೊಡ್ತೇನೆ ತಿನ್ನೀರಂತ, ನೀವು ಮಾಡಿಲ್ಲ ಅಂತೀರಿ ಅಂತಂದೆ. ಇವತ್ತು ದಾಸಾರಿನು ನಾನು ಇದನ್ನ ಹಲ್ಪಿ ಬಿಡ್ಕೊಂತ ಕುಂತ್ನೆ, ಅನಾದ ಮಾಡೋದು ಲೇಟ್ ಆತು.
ಕೊಟ್ಟು ಬರ್ತೇನೆ ತಡಿವ, ಈಗ ಸಂಜೆ ಮುಂದೆ ಅಡ್ಡಾಡ್ಕೊಂತ ಹೋಗಿ ಕೊಟ್ಟು ಬರ್ತೇನೆ. ಚಾ ಅದು ಕುಡಿದು ಸಂಜೆ ಮುಂದೆ ಹೋಗ್ತೇನೆ. ಸಂಜೆ ಮುಂದೆ ಹೋಗಿ ಏನು ಪಡಾಕ ಈಗ ಏನು ಮಾಡ್ತಿ?
ಯವ್ವ, ಹೊಲತನ ಹೋಗಿ ಬರ್ತೇನೆ ಬೇ. ಕಾಕ ಹೊಂಟಾರಂತ ಹೋಗಿ ಬರ್ತೇನೆ ಕಾಕನ ಜೊತೆ.
ಹ್ಞೂ ಹೋಯ್ ಬಾ.
ಹೋಗಿ ಬರ್ತೇನೆ.
ಹ್ಞೂ ಹೋಯ್ ಬಾ. ನೀರಿಂದ ಕೊಡ ಆಯ್ತು ನೋಡು ಒಯ್ರಿಪ್ಪ. ಮತ್ತೆ ನೀರಡಿಕೆ ಆಕತಿ, ಇರು ಹಂಗಿರ್ಲಿ, ನೀರು ಒಯ್ಬೇಕು. ಒಯ್ ನೀರು, ಅಲ್ಲಿ ಕೊಡಪಾನ ತುಂಬಿದ್ದೈತೆ ನೋಡು.
ಈಗ ಒಯ್ತೀವಿ.
ತಿನ್ನಾಕ ಚಕ್ಲಿ ನೀನು? ಹ್ಞೂ ಇಲ್ಲ, ತಿಂತೇನೆ. ನೀನು ತಿನ್ನೇವ? ಹಬ್ಬದಾಗ ಮಾಡ್ದಾಗ ಕೊಟ್ಟು ಬ್ಯಾಡ್ಸಿದ್ವಿ, ತಿಂತಿದ್ದೆ ಇಲ್ಲ, ತಿನ್ನುವ ನೀನು? ಹ್ಞೂ ಅಕ್ಕ, ತಿಂತೇನೆ. ಇಲ್ಲ, ಮುಂಜಾನೆ ಉಪ್ಪಿಟ್ಟಿನ ಮ್ಯಾಗ ಬಿಟ್ಟೆವ ನಾವು. ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಭಾಳ ಅದಾವಂತೆ, ಉಪ್ಪಿಟ್ಟು ಮಾಡಿದ್ರೆ ಆತಂತೇಳಿ ಇದು ಮಾಡಿದ್ವಿ. ಈಗ ರೊಟ್ಟಿ ಮಾಡ್ಬಿಡೋಣ ತಗೋರೇವ. ರೊಟ್ಟಿ ಮಾಡಿ ಬಿಸಿದು ಏನಾರ ಪಲ್ಯ ಅದು ಮಾಡಿ ಇದನ್ನ ಮಾಡಕ್ಕೆ ಬರ್ತದೆ, ಊಟ ಮಾಡಕ್ಕೆ ಬರ್ತೈತಿ, ಮಾಡ್ಬಿಡೋಣ ಅಡ್ಗಿನ. ಹ್ಞೂ ಅಕ್ಕ, ನಾ ರೊಟ್ಟಿ ಮಾಡ್ತೀನಿ ತಗೋ ಅಕ್ಕ, ದಿನ ಮಾಡೇ ಮಾಡ್ತೀನಿ ನೀನು. ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ ನಾಳಕ್ಕ ನಾನು. ಇಲ್ಲಿ ಬಿಡೇವ, ನಾ ಮಾಡ್ತೀನಿ ಏಟ್ ರೊಟ್ಟಿ. ಯಾಕ ಇಷ್ಟೊತ್ತನ ಹಲಿಪಿ ಅದು ಮಾಡಿ ಬ್ಯಾಸರ ಇರ್ತದೆ, ಏಕ ಕುಂತ ಅನ್ನ ಅದು ತಗೊಳ್ಳೋದು. ನೀ ಇಲ್ಲೇ ಕುಂದ್ರಕ್ಕ, ನಾ ಪಟ ಪಟ ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ. ಏನು ಮಾಡೋಣಕ್ಕ ಪಲ್ಯ? ಇಲ್ಲ, ಸೋತಿಕೆ ಅದಾವು, ಹೆಚ್ಚು ಪಲ್ಯ ಮಾಡ್ಬಿಡೋ ತಗೋರೇವ, ಕೆಡ್ತಾವು. ಮತ್ತು ಬುಧವಾರ ಸಂತ್ಯಾಗ ಮತ್ತೆ ತರಾಕ್ ಬರ್ತೈತಿ, ಭಾಳ ಅದಾವು. ಈಗ ಹಬ್ಬದ ಸಂಬಂಧ ಬರೀ ಬದ್ನಿಕಾಯಿ ಪಲ್ಯನ ಆಗೈತೆ ಮಾಡೋದು. ಸೋತಿಕಾಯಿ ಹೆಚ್ಚು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ತಗೋಟ. ಇದನ್ನ ಟಮಾಟೆ ನಿನ್ನ ಸಾರು ಅನ್ನ ಮಾಡ್ಬಿಡೋಣಂತೆ. ನಾನೇ ಕೈ ತಗೊಂಬರ್ತೇನೆ ಇವನ್ನ, ಅಲ್ಲೇ ಇದ್ರ ಮ್ಯಾಗ ಇಡ್ತೇನೆ, ಟಾಕಿ ಕಟ್ಟಿ ಅಂತ ಇಡ್ತೇನೆ. ಗಾಳಿಗೆ ಬಿಗಿತೈತಿ ಅಂದ್ರೆ ಗಾಂವ್ ಆಕತಿ, ವಡಿ ಚಲೋ ಬರ್ತಾವೆ ಇವು ಹಲಿಪೆ ವಡಿ. ಅಲ್ಲೇ ಇಟ್ಟು ಬರ್ತೇನೆ, ಇಟ್ಟು ಕೈ ತಗೊಂಬರ್ತೇನೆ. ನಾನು ಸೋತಿಕಾಯಿ ಪಲ್ಯ ಮಾಡ್ತೇನೆ, ಮಾಡಿ ಸಾರು ಅದು ಮಾಡ್ತೀನಿ. ನೀ ಹಿಂದಗಡೆ ರೊಟ್ಟಿ ಮಾಡಿ ಅಂತ ಬಿಸಿವು. ಹ್ಞೂ ಅಕ್ಕ, ಅಷ್ಟು ಮಾಡೋಣಂತ ಅಕ್ಕ ಹಂಗಾರೆ. ತಿನ್ನವ ಚಕ್ಲಿ ತಿಂತೇನಂದಲ್ಲ, ತಿನ್ನ. ತಿಂದು ಕುಂದ್ರಿಲ್ಲೇ, ನಾನು ಪಲ್ಯ ಸಾರು ಅನ್ನ ಅದು ಮಾಡ್ತೀನಿ, ಹಿಂದಗಡೆ ರೊಟ್ಟಿ ಮಾಡಿ ಅಂತ ನೀಲ್ಲ ನೀನು. ಅಕ್ಕ ಮಾಡ್ತೀನಿ ಬಿಡ, ಇಷ್ಟೊತ್ತನ ಬೇಸರ ಆಗೈತಿ, ಏಟೊತ್ತು ಪಲ್ಯ ಮಾಡ್ತೀನಿ ತಗೋ, ನಾ ಪಲ್ಯ ಸಾರು ಅನ್ನ ರೊಟ್ಟಿ ಮಾಡ್ತೀನಿ ತಗೋ. ಅಯ್ಯೋ, ಒಬ್ಬೇಕಿಗೆ ಭಾಳ ಆಕತಿ, ಅದಂತ ಮಾಡ್ತೀನಿ ನೀನು. ಒಟ್ಟು ಪಲ್ಯ ಅದು ಮಾಡಿದ್ನಿ ಅಂದ್ರೆ ನಿನಗೂ ಹಗುರಾಕತೆ. ನಾ ಪಲ್ಯ ಸಾರು ಅದು ಮಾಡ್ತೀನಿ ತಗೋ. ಹ್ಞೂ ಅಕ್ಕ, ಆತು ಅಕ್ಕ ಹಂಗಾರೆ. ಕೈ ತಗೊಂಬರ್ತೀಯ ಅಕ್ಕ? ಇಲ್ಲೇ ಕೊಡ್ಲೇನಕ್ಕ? ಒಂದು ಪುಟ್ಟ ಕೈ ತಗೋತೀನಿ, ಒಂದು ನೀರು ಅದು ಕೊಡ್ಲೇನೆ? ಏ ಬೇಡವಾ, ಓಕೆ, ಅಲ್ಲೇ ಹಿತ್ತಲ್ದಾಗ ಸ್ವಚ್ಛ ಕೈ ತಗೊಂಬರ್ತೇನೆ. ಕೈ ಎಲ್ಲ ಇದಾಗಿ ಒಣಗ್ಯಾವ, ಜಿಬಿಟ್ ಜಿಬಿಟಾಗ್ಯಾವು. ಅಲ್ಲೇ ಹಿಂದೆ ಹಿತ್ತಲ್ದಾಗ ಕೈ ತಕೊಂಡು ಬರ್ತೇನೆ. ರೊಟ್ಟಿ ಜಿಗಿಟ್ ಹಾಕ್ಲೇನಕ್ಕ ನಾನು ಸಾರದು ಮಾಡೋರಾಗನ? ಬ್ಯಾಡ ತಡಿ ನೀಲ, ಇಟ್ಟತ್ತು ಭಾಳ ಅಲ್ಲ ಏನಲ್ಲ ರೊಟ್ಟಿ ಬ್ಯಾಡ ತಡಿ, ಮತ್ತು ಅಳಕಾಗ್ಬಿಡ್ತದ ಹಿಟ್ಟು ಗಾವ ಹೋಗುದಿಲ್ಲ ತಡಿ. ಆತ, ಏನು ಸಾರು ಮಾಡೋದು ಎಟ್ಟತಕ್ಕ ತಡಿ. ಅಥವಾ ಪಲ್ಯ ಬಿಡ್ತೇನೆ. ಸೌತೆಕಾಯಿ ಪಲ್ಯ ತೀರ ಮೆತ್ತ ಬೆಂದ್ರ ಬೇಸಾಗೋದಿಲ್ಲ, ಕುಳು ಕುರು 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 ಅನ್ಬೇಕಿದ ಅಂದ್ರೆ ರುಚಿ ಆಕತಿ. ಇಳುಲೆ? ಹ್ಞೂ ಅಕ್ಕ, ಇಳು ಬಿಡಾಕ. ಹೊಲ್ದಾಗ ಹರ್ಕೊಂಬಂದಿದ್ದು ಸಣ್ಣನು ಟಮಾಟಿ ಕಾಯಿ ಹಣ್ಣಿದ್ದು ಇಟ್ಟಿಟ್ಟಿಟ್ಟ ಇರ್ತಾವ, ಸಾರ್ಗಣ ಒಳ್ಳೆ ರುಚಿ ಆಕತ್ತದ. ಅದಕ್ಕೆ ಅಪ್ಪೆ ಜೀವದನ ಹಂಗಾಯ್ ಮಾಡಿ ನೀವು ನಾನು. ಏ ನಿನ್ನೆ ಮೊನ್ನೆ ಬಂದಲ್ಲಕ್ಕ ಹಬ್ಬಕ್ಕೆ ಕಾಲೇಜ್ನಾಗ, ಕಾಲೇಜ್ನಾಗಿಂದ ಬಂದಲ್ಲ, ಅಲ್ಲಿ ಹಾಕಿಟ್ಟಿದ್ದಲ್ಲಕ್ಕ ಅವ್ನ ಪುಟ್ಟ್ಯಾಗ ಇಟ್ಟಿಟ್ಟ ಟೊಮೆಟೊ ಹಣ್ಣು. ಏ ನಾ ಇದು ಸಿಗವ, ಮತ್ತೆ ಇದನ್ನ ಸಾರು ಮಾಡಿಕೊಡುವ, ನಾನು ಕಾಲೇಜಿಗೆ ಹೋಗೋರಾಗ ಅಂದಿದ್ನಕ್ಕ. ಹೌದನ? ಏನು ಗನ ಜೀವ ಐತೆ ಅದು ಸಾರಿ ಹುಳಿ ಹುಳಿ ಹಾಕತ್ತದ ಅಂದಾಗ. ಒಳ್ಳೆ ನೋಡಿ ಈಗ ಬಂದಂದ್ರ ರೊಟ್ಟಿ ಒಲ್ಲ ಇದನ್ನ ಅನ್ನ ಸಾರು ಹಾಕೊಡು ಅಂತ ನಾವು ಗನ ಜೀವ ತಿನ್ನು ತಿಂತಾನ, ಜೀವದಾನ ಇಲ್ಲ ಅಂತಲ್ಲ. ಒಟ್ಟು ತನಗೆ ಏನಾರು ಇಷ್ಟ ಆಗಿದ್ದು ಸಾರು ಅಂತದ್ದು ಇತ್ತಂದ್ರೆ ಏನೂ ನೆಚ್ಚಂಗಿಲ್ಲ, ಅನ್ನ ಇತ್ತಂದ್ರೆ ಹಾಕೊಂಡು ತಿಂದು ಅದು ಬಿಡ್ತಾನೆ. ಊಟದ್ದೇನು ಕಾಟಿಲ್ಲಕ್ಕ, ಲಕ್ಷ್ಮೀದಾತ ಅಪ್ಪಂದಾತ ತಿಂತಾರಕ್ಕ ಮಾಡಿದ್ದಂಗೇನು ಅವ್ರೇನು ಆರ್ಸೋದಿಲ್ಲ, ಅದ ಬೇಕು ಇದ ಬೇಕಂತೇಳಿ. ಯಾವಾಗ ಇಲ್ಲಿ ಬಿಡು, ಸಣ್ಣರಿದ್ದಾಗೂ ಇಲ್ಲ ಈಗೂ ಇಲ್ಲ ಬಿಡು, ಮಾಡಿ ತಿಂತಾರ, ಹಂಗೇನು ಇದು ಇಲ್ಲ. ಹೆಂಗೆ ಇದಾದವ ದೊಡ್ಡವಾದವ ಹುಡುಗರು ಅಂತೇವಿ ನಾವು. ಒಟ್ಟ ಹಿಂಗೆ ಕಾಡುತ್ತಿದ್ದಿಲ್ಲ ಏನಿಲ್ಲ. ಒಟ್ಟು ಮಾಡಿದ್ದು ಏನು ಇರ್ತಿತ್ತು ಸಣ್ಣರಿದ್ದಾಗ ಎಲ್ಲೇ ಮತ್ತು ಇದು ಹೊಲಕ್ಕೆ ಹೋಗಿದ್ದೆಲ್ಲ ನೀಲ ನಿನ್ನ ಮದುವೆಕಿನ ಮುಂಚೆಕ ಮತ್ತೆಲ್ಲ ಅಡುಗೆ ಮಾಡಿ ಇಟ್ಟು ಹೋಗ್ಬಿಟ್ರೆ ಅತ್ತಿಯರು ಊಟಕ್ಕೆ ಅದು ಹಚ್ಚಿ ಕೊಡ್ತಿದ್ದಿಲ್ಲ, ಕಾಡ್ತಿದ್ದಿಲ್ಲ ಅಂತ. ಮತ್ತು ಬರೋತನ ಆಡು ಆಡು ಹುಡುಗರು ಹಂಗೇನು ಕಾಡ್ತಿದ್ದಿಲ್ಲ ಏನಿಲ್ಲ. ಮತ್ತು ತಿಳುವಳಿಕೆ ಬರುತ್ತೆ ಸಾಲಿಗೆ ಅದು ಹಚ್ಚಿದ್ವಲ್ಲ ಓದ್ಕೊಂತ ಕುಂದ್ರುವಾರ, ಎರಡು ಜೋಡಿ ಮೇಲೆ ಕುಂದಿರ್ತಿದ್ರು ಎರಡು ಓದ್ಕೊಂತ. ನೋಡಕ್ಕ ಕಾಡ್ತಿದ್ದಿಲ್ಲ ಅಂತ ನಾ ಅತ್ತಿಯರ್ನ. ಏ ಇಲ್ಲ ಬಿಡು ಪಾಪ ಹಂಗೆ ಕಾಡೋದು ಏನಿಲ್ಲ ಅದ ಅಂತಿದ್ರು. ದೇವ್ರಂಗ ಸುಮ್ಮನೆ ಆಡಕ್ಕೊಂತ ಕುಂದಿರ್ತಿದ್ವ, ಏನಾರ ಮಾಡಿ ಇಟ್ಟ ಮಾಡಿಟ್ಟ ಹೋಗಿದ್ದೆ. ಏನಾರ ಹಿಂಗೆ ಚುಮ್ಮರಿ ಅದು ಇರ್ತಿದ್ವ, ತನಗೆ ಅನ್ನ ಸಾರು ಊಟ ಅದು ಬ್ಯಾಸರ ಅಥವಾ ಅಲ್ಲ ಅಂದ್ರೆ ಚುಮ್ಮರಿ ಹಾಕಿ ಕೊಡ್ತಿದ್ರು, ಸುಮಾನ ಕುತ್ಕೊಂಡು ತಿನ್ನುವಾರು. ಇಳಿವು ಬಿಡ್ತಂತ ಸಾರಿಂದ ರೊಟ್ಟಿ ಇದನ್ನ ಜಿಗಟ್ ಹಾಕೋನಿಲ್ಲ ಇಲ್ಲ ರೊಟ್ಟಿ ಕರ್ಸಿತ ಸರಸಿಲ್ಲ ಅವನ ಬೇಸ್ಕೊಂತೀನಿ ರೊಟ್ಟಿನ. ಬ್ಯಾಡ ಆಡಕ ಕುಂತಿ ಕುಂದ್ರು ಇಷ್ಟೊತ್ತನ ಕೆಲಸ ಮಾಡಿ ಹಂಗ ಕುಂದ್ರು ಮಾತಾಡ್ಕೊಂತ ನಾನು ಬೇಸ್ಕೊಂಡ್ ತೆಗಿತೇನೆ ಆಡಕ. ಕುಂದ್ರಕ ನಿನಗೂ ಬ್ಯಾಸತ್ತಿ ಇಷ್ಟೊತ್ತನ. ಪಲ್ಯ ಸಾರು ಬ್ಯಾಡ ಅಂದ್ರು ಮಾಡಿದ್ ನೋಡಿ ನೀನು. ಅದಕ್ಕೇನಾತು ತಲಕೊಂದೊಂದು ಮಾಡೋದ್ವ ಎಲ್ಲ ಮಾಡ್ತೇವೆ ಮತ್ತು ಪಾಪ ನಿನ್ ಮ್ಯಾಗ ಬಿಡೋದನ್ನ. ಅದಕ್ಕೆ ಏಟತ್ತು ಏನು ಹೆಚ್ಚಿದ್ದು ಇರ್ತತಿ ಎಲ್ಲ ಏಟತ್ ಮಾಡೋದು ಬಿಡ, ಇವ ಹೆಚ್ಚಿನ ಮ್ಯಾಗ ಎಲ್ಲಿ ತಡ ಆಗೋದಿಲ್ಲ ಒಗ್ಗರಣೆ ಹಾಕೋದು. ಮೊಸರಿಗೆ ಹೆಪ್ಪಾಕಿತ್ತಲ್ಲ ನೀಲ ಹೆರ್ತತಲ್ಲ ಅಕ್ಕ ಹೆರ್ತತ ಮೊಸರು. ಅಪ್ಪ ಜೀವದಲ್ಲಕ್ಕ ಮೊಸರಿಗೆ ದಿನಂಪ್ರತಿ ಒಂದಿನ ಬಿಟ್ಟು ಒಂದಿನ ಇತ್ತಂದ್ರೆ ಬಿಡ್ತಿದ್ವ್ಯಾಕ ಸುಮ್ಮನೆ ಹುಳಿ ಮೊಸರಿನ ಕೊಡೋದು ಬಿಡತ್ತಾಗ ಅಂತೇಳಿ ಹಾಕಿದ್ವ್ಯಾಕ ಐತಿ. ಇವ ಅವಂಗೂ ಬೇಕು ಮೊಸರು, ಈಕಿ ಲಕ್ಷ್ಮವ್ವ ಹಿರಿಯಾಗ ಆಕಿಗೂ ಬೇಕು ಮೊಸರು. ಒಟ್ಟು ಎಲ್ಲದ್ರಾಗ ಮೊಸರು ಸುಡು ಉಪ್ಪಿಟ್ಟಿನ್ಯಾಗ ಮೊಸರು ಹಾಕೊಂತಿಂತ ಒಟ್ಟು ತಿನ್ಬೇಡವ ಅಂತಂದ್ರೆ ಹ್ಞೂ ಸುಡು ಉಪ್ಪಿಟ್ಟಿನಾಗ ಮೊಸರು ಚೋಸಿ ಸುಮಾರಾಗ ಒಂದು ಹಾಕೊಳಂಗಿಲ್ಲ ನೋಡಕ್ಕಿ. ಅವಲಕ್ಕಿಯಾಗ ಬೇಕು, ಉಪ್ಪಿಟ್ಟಿನಾಗ ಬೇಕು, ತಾಲಿಪಟ್ಟಿ ಮಾಡಿದ್ರೆ ಅದ್ರಾಗ ಬೇಕು, ರೊಟ್ಟಿ ಏನಾರ ಪಲ್ಯದ ಮಾಡಿದಾಗ ಅದ್ರಾಗ ಬೇಕು. ಒಟ್ಟು ಮೊಸರಿನ ಮೊಸರು ಬೇಕು, ಒಟ್ಟು ಮೊಸರು ಇರುದಾಕಿ ಊಟದಾಗ. ಅದೇನ ಆರೋಗ್ಯಕ್ಕೆ ಚಲೋ ಬಿಡಾಕ ಅಲ್ಲ, ಚಲೋ ತಿನ್ನೋದು ಬೇಡ ಅನ್ನಂಗಿಲ್ಲ. ಹಿಂಗೇನಾರ ಇದು ಭಾಳ ತಿನ್ಬೇಡವ ಹುಳಿ ಮೊಸರು, ಅದು ಒಂಥರ ನಿನಗೆ ತಲೆನೋವು ಇದ್ದಂಗೆ ಆಕತಿ, ಪಿತ್ತಾಕತಿ ಅಂತಂದ್ರು ಕೇಳಂಗಿಲ್ಲ. ಜೀವದ ಹಾಕಿ ಉಪ್ಪಿನಕಾಯಿ ಇಂಥವು ಮಾವಿನಕಾಯಿ ಸೌತೆಕಾಯಿ ಹಚ್ಕೊಂಡು ಉಪ್ಪು ಖಾರ ಹಾಕೊಂಡ್ ತಿಂತಾವಡು. ಹೌದು, ಮನ್ಯಾಗಿದ್ರೆ ಕೈ ಸುಮ್ಮನೆ ಇರಂಗಿಲ್ಲ, ಅದು ಏನಾರ ಒಟ್ಟು ಮಾಡ್ತಾ ಗುಳು ಗುಳು ಗುಂಡಾಡ್ತಾ ಒಟ್ಟು ಅಡುಗೆ ಮನ್ಯಾಗಿದ್ಲಂದ್ರೆ. ನಾವು ಸಣ್ಣರಿದ್ದ ಹಂಗೆ ಇದ್ವಿ ಬಿಡಾಕ, ನಾವು ಹಂಗೆ ಮಾಡ್ತಿದ್ವಿ ಲಕ್ಷ್ಮಿ ಹಂಗೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಮಗ ನಮ್ಮ ಅಪ್ಪ ಕಾಲೇಜಿಗೆ ಹೊಂಟಿದ್ದಾರೆ, ಹಾಗಾಗಿ ಅವ್ನು ಕಟ್ಟಾಕಂತೆ ಹೆಲ್ಪ್ ಅದು ಮಾಡಿದ್ವಿ ರೀ. ಮತ್ತು ಹಳ್ಳಿ ಜೀವನದೊಳಗೆ ಒಂದು ತಾಯಂದರೆ ಹಂಗೆ ಹೊರಗೆ ತಿನ್ನಕ್ಕೆ ಬಿಡಂಗಿಲ್ಲ ರೀ. ಒಟ್ಟು ತಮಗೇನು ಕೈಗೆ ಸಾಧ್ಯ ಆಕತಿ ಮಾಡಕ್ಕೆ ಅದನ್ನು ಮಾಡ್ಕೊಡ್ತಾರೆ. ನೀವು ಇದೇ ರೀತಿ ಮಾಡ್ತೀರ ಅಂತ ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ನಮ್ಮ ಕತೆಗಳು ನಿಮ್ಗೆ ಸ್ವಲ್ಪ ಇಷ್ಟ ಆಗತ್ತಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಯಾರೆಲ್ಲ ಹುಟ್ಟಿದ ಹಬ್ಬದ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಕಮಲಕ್ಕನ ಕಡೆಯಲ್ಲಿದ್ದ ನಮ್ಮ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಹಾಯ್ ಹಾಯ್ ರೀ. ಆಯುರರು ಕೊಟ್ಟ ಭಗವಂತ ಕಾಪಾಡಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.